ತಾಲೂಕಿನ ಎಪಿಎಂಸಿ ಆವರಣದಲ್ಲಿ ರೈತರ ಕುಂದುಕೊರತೆಗಳ ಸಭೆಯನ್ನು ತಹಸೀಲ್ದಾರ್ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂತರ ರೈತರು ವಿವಿಧ ಇಲಾಖೆಗಳ ವಿರುದ್ಧ ಸಮಸ್ಯೆಗಳ ಬಗ್ಗೆ ದೂರಿನ ಸುರಿಮಳೆ ಸುರಿದರು ಹಾಗೂ ಕೂಡಲೇ ಪರಿಹರಿಸಬೇಕೆಂದು ರೈತರು ಆಗ್ರಹಿಸಿದರು. ನಂತರ ತಹಸೀಲ್ದಾರ್ ಮೋಹನ್ ಕುಮಾರಿ ಮಾತನಾಡಿ, ತಾಲೂಕು ಕಚೇರಿಯಲ್ಲಿ ಸಾರ್ವಜನಿಕರು ಹಾಗೂ ರೈತರಿಗೆ ಆಗುತ್ತಿರುವ ತೊಂದರೆಗಳನ್ನು ಸ್ಥಳದಲ್ಲೇ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ರೈತರು ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ಮನವರಿಕೆ ಮಾಡಿಕೊಟ್ಟು ಶೀಘ್ರವಾಗಿ ಬಗೆಹರಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗುವುದೆಂದು ಭರವಸೆ ನೀಡಿದರು. ಗೈರು ಹಾಜರಾದ ಅಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡಲಾಗುವುದು ಎಂದರು. ಹೆಚ್ಡಿಕೋಟೆ ತಾಲೂಕು ರೈತ ಸಂಘದ ಅಧ್ಯಕ್ಷ ಮಹದೇವ ನಾಯ್ಕ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಶುಸಂಗೋಪನಾ ಇಲಾಖೆ ಸಹಾಯಕ ನಿರ್ದೇಶಕ ವೈಡಿ ರಾಜಣ್ಣ, ಇಒ ಪ್ರೇಮ್ಕುಮಾರ್, ವೃತ್ತ ನಿರೀಕ್ಷಕ ಪ್ರಸನ್ನಕುಮಾರ್, ಎಪಿಎಂಸಿ ಕಾರ್ಯದರ್ಶಿ ಕೃಷ್ಣಮೂರ್ತಿ, ರೈತ ಸಂಘದ ಉಪಾಧ್ಯಕ್ಷ ಗಣೇಶ್, ನವೀನ್, ರವಿಚಂದ್ರ, ಮುಜೀಬ್ ಸೇರಿದಂತೆ ರೈತ ಸಂಘದ ಕಾರ್ಯಕರ್ತರು ಹಾಗೂ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದನ್ವಯ ಮತ್ತೊಮ್ಮೆ ಒಂದು ಈ ಸಭೆಯನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಭೆಗೆ ಈಗಾಗಲೇ ಎಲ್ಲ ಅಧಿಕಾರಿಗಳಿಗೂ ನಾವು ಸೂಚನೆಯನ್ನ ಕೊಟ್ಟಿದ್ದೇವೆ. ಇವತ್ತಿನ ದಿನ ಹಾಜರಾಗಿ ರೈತರ ಕುಂದುಕೊರತೆ ಏನಿದೆ ಅಥವಾ ಆ ಇಲಾಖೆಗಳಿಗೆ ಸಂಬಂಧಪಟ್ಟಂತ ಏನಾದರೂ ಅವರಿಗೆ ಸಮಸ್ಯೆಗಳಿರ್ಬೋದು ಅಥವಾ ಏನಾದ್ರು ಕ್ವೆರೀಸ್ ಇರ್ಬೋದು, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಆ ಸಂಬಂಧಪಟ್ಟಂತ ಇಲಾಖೆಯಿಂದ ಅಧಿಕಾರಿಗಳ ಮೂಲಕ ಇವತ್ತು ಅವರು ಪರಿಹಾರ ಕಂಡುಕೊಳ್ಳುವಂತ ನಿಟ್ಟಿನಲ್ಲಿ ಒಂದು ಸಭೆನ ನಾವು ಹಮ್ಮಿಕೊಂಡಿದ್ದೇವೆ. ಒಂದು ಪಾಯಿಂಟ್ ಹೇಳಿದ್ರೆ ಆಕ್ಚುಲಿ ಈಗ ಆಲ್ರೆಡಿ ಐವತ್ ಮೂರಲ್ಲಿ ಮತ್ತು ಐವತ್ತೇಳರಲ್ಲಿ ಏನೇನು ಅರ್ಜಿಗಳು ಹಾಕೊಂಡಿದ್ದಾರೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಎಷ್ಟೋ ವಿಲೆಗಳಾಗಿದೆ. ಆಕ್ಚುಲಿ ವಿಲೆಗಳಾಗಿದಾಗ ನಾವು ಇಲಾಖೆಯಿಂದ ಒಂದು ಆ ಒಂದು ಇದರ ಮಟ್ಟಿಗೆ ಅಂದ್ರೆ ಎಲ್ಲಿ ನಾವೇ ಸ್ವತಃ ಆಕ್ಚುಲಿ ಎ ಸಿಯಲ್ಲಿ ಅಪೀಲ್ ಹಾಕಿ ರೈತರಿಗೆ ಅದನ್ನ ಅನುಕೂಲ ಮಾಡ್ಕೊಡ್ಬೇಕು ಅಂತ ನಾನು ಇದನ್ನ ಡಿ ಸಿ ಅವ್ರ ಹತ್ರ ಖಂಡಿತವಾಗ್ಲೂ ಚರ್ಚೆ ಮಾಡ್ತೀನಿ. ಯಾಕಂತಂದ್ರೆ ಆಕ್ಟ್ ಪ್ರಕಾರ ಯಾರು ಸಾಗುವಳಿದಾರರು ಇರ್ತಾರೆ, ಯಾರು ಅರ್ಜಿದಾರರು ಇರ್ತಾರೆ, ಅವರೇ ವೈಯಕ್ತಿಕವಾಗಿ ಹಾಕ್ಬೇಕಾಗಿರುವಂತದ್ದು ಆಕ್ಟ್ ಪ್ರಕಾರ ಇರುವಂತ ಪ್ರಾವಿಷನ್. ಅದನ್ನ ತಹಸೀಲ್ದಾರರು ಖುದ್ದಾಗಿ ಆಕ್ಚುಲಿ ನಾವು ಹಾಕ್ಲಿಕ್ಕೆ ಅವಕಾಶ ಇರೋದಿಲ್ಲ ಆಕ್ಟ್ ಅಲ್ಲಿ. ಬಟ್ ಆದ್ರೂ ಸಹ ನೀವ್ ಹೇಳಿದಂತ ಒಂದು ಪಾಯಿಂಟ್ ಏನಿದೆ ನಾನು ಜಿಲ್ಲಾಧಿಕಾರಿಗಳ ಹತ್ರ ನಾನು ಚರ್ಚೆ ಮಾಡ್ತೀನಿ. ಉಳಿದಂತೆ ಆಕ್ಚುಲಿ ನನ್ನ ಹತ್ರ ಇಲ್ಲಿ ಇರುವಂತ ಅರ್ಜಿ ಆಕ್ಚುಲಿ ಸುಬ್ಬ ಶೆಟ್ಟಿ ಅವ್ರು ಕೊಟ್ಟಿರುವಂತದ್ದು, ಸುಬ್ಬ ಶೆಟ್ಟಿ ಬಿನ್ ದ್ಯಾವ ಶೆಟ್ಟಿ ಈಗ ಇಲ್ಲಿ ಇವ್ರದ.
ಬಂತದಂದಾಗ ಈ ಆಕ್ಟು ಇದೆ, ಇದು ಮಾಡೋದು ಸರ್ಕಾರ. ಇಪ್ಪತ್ತೈದು ಸಾವಿರ ಯಾರು ಪ್ಲಾಟ್ ಅಲ್ಲಿ ಅನುಭವದಲ್ಲಿ ಇದ್ರೆ ಅವನು ಸಾಗುವಳಿ ಕೊಡಿ ಅಂತ ಹೇಳೋದು ಸರ್ಕಾರ. ಈಗ ನೀವು ಅದಕ್ಕೆ ಅವ್ರಿಗೆ ಎನ್ ವೈ ಸಿ ಕೇಳಿದ್ರೆ ಅವ್ರು ಕೊಡೋದಿಲ್ಲ. ಏನ್ ಹೇಳ್ತಾರೆ ಅಂದ್ರೆ, ಈಗಾಗಲೇ ನಮ್ಗ ಫಾರೆಸ್ಟ್ ಅನ್ವಯಿಸ್ ಆಗಿದೆ, ನಾವು ಕೊಡೋದಿಲ್ಲ ಅಂತ. ಈಗ ಅಷ್ಟು ವರ್ಷದಿಂದ ಏನ್ ಮಾಡ್ತಿರೋರು, ಅರವತ್ತು ವರ್ಷದಿಂದ ಬಾಯಿ ಜೀವನ ಮಾಡ್ಕೊ ಬರಾಗ ರಕ್ಷಣೆ ಮಾಡಕ್ ಏನ್ ಮಾಡ್ತಿದ್ರು ಅವ್ರು? ಸಂಬಳ ಕೊಡ್ತಿತ್ತಿರುವಾಗ ಕಾಡ್ ಕಾಯಕ್ ನಿಲ್ಸಿತ್ತಿಲ್ವಾ? ಅವತ್ತೇ ಆಗಿರೋ ಅವ್ನು ಏನಾರು ಮಾಡ್ಕೊಂಡು ಅವ್ನ ಜೀವನ ಮಾಡಕ್ ರೆಡಿ ಇದ್ದ. ಅವನು ಅವ್ನ ಜನ್ಮ ರೂಪಿಸ್ಕೋಬೇಕಲ್ಲ, ಅವ್ನ ಜೀವನನ ರೂಪಿಸ್ಕೊಳಕ್ ಏನ ಮಾಡಿದ್ದ? ಅವ್ನು ವ್ಯವಸಾಯದಲ್ಲ ತೊಡಗಿಸ್ಕೊಳ್ಳೋಣ. ಈ ದೇಶಕ್ಕೆ ಆಮೇಲೆ ಜನಸಂಖ್ಯೆ ಎಷ್ಟು? ಈ ದೇಶ ಇದಿಲ್ಲ, ಜನಸಂಖ್ಯೆ ಬೇಕಾಗ. ಈಗ ನನಗೆ ನಾಲ್ಕು ಎಕರೆ ಜಮೀನು ಇದ್ರೆ ನನಗೆ ನಾಲ್ಕು ಜನ ಮಕ್ಕಳು, ಅವನು ನಾಲ್ಕು ಜನ ಮಕ್ಕಳು ಅಂದ್ರೆ ಬರದೇ ಒಂದು ಸೈಟು.
ಆ ಮಟ್ಟಕ್ಕೆ ಬಂದಿರೋದು. ಇರೋದೆಲ್ಲ ನೀವು ಕಳ್ಕೊಂಡ್ರೆ ಅದಾಗಲ್ಲ ಮೇಡಮ್ ಅವರ. ನೀವು ಎನ್ ಒ ಸಿಗಿಂತ ಅವ್ರನ್ನ ಒಂದಿನ ಕರೆದು ಎರಡು ದಿನ ಲೇಟ್ ಆಗಲಿ ಅವ್ರು ಕೊಡೋದು. ನೀವು ತರಿಸಿ, ನೋಟಿಫಿಕೇಶನ್ ತರಿಸಿ, ನಿಮ್ಮ ಸರ್ವೆ ಅವರು ಅವ್ರನ್ನ ಇಬ್ಬರನ್ನು ಕೂರಿಸ್ಕೊಂಡು, ಅವ್ರ ಸರ್ವೆ ಅವ್ರನ್ನ ಇರಲಿ, ಕರೆದು ಕೂರಿಸ್ಕೊಂಡು ಒಂದು ಫೈನಲ್ ಮಾಡಿ ನಮ್ಮನ್ನು ಕರೀರಿ. ರೈತ ಸಂಘದವ್ರನ್ನ ನಾವು ಬರ್ತೀವಿ, ಯಾವುದೇ ಕಾರಣಕ್ಕೂ ನಿಮ್ಗೆ ಸಪೋರ್ಟ್ ಇದೀವಿ. ಯಾಕಂದ್ರೆ ಫಾರೆಸ್ಟ್ನವರು ನಮ್ಗೆ ಸಪೋರ್ಟ್ ಕೊಡಲ್ಲ ಅವರು. ಎಲ್ಲನೂ ಬರೀ ಇದೇನೆ. ಅವ್ರಿಗೂ ನಮಗೂ ಗಲಾಟೆ ಆದ್ರೆ ಪೊಲೀಸ್ನವರೇ ನಮ್ಗೆ ಜೈಂಟ್ ಹಾಕೋದವ್ರು. ಯಾಕಂದ್ರೆ ನಾವು ಕೇಳ್ತದ ನಮ್ಮ ನ್ಯಾಯ, ನಮ್ಮ ಹಕ್ಕನ್ನ ನಮ್ಮ ಕೊಡಿಯಪ್ಪ ಅಂತ ಹೇಳಿದ್ರ ಅವ್ರು ಹಂಗಲ್ಲ. ಏ ನೋಡಿ ಸ್ವಾಮಿ, ರೈತ ನಮ್ಗೆಲ್ಲ ದೌರ್ಜನ್ಯ ಮಾಡ್ತಾನೆ ಅಂತ ಹೇಳಿದ್ರ ಪೊಲೀಸ್ನವ್ರು ನಮ್ ತಪ್ಪು ಬರ್ತಾರೆ. ಯಾಕಂದ್ರೆ ಯಾರೋ ಎಲ್ಲ ಇರೋದು ಅವರು ನಾವೇ ಈಗ ಇದಾಗೋದು ಅಂತ್ಯದ್ರಲ್ಲಿ ಬೇಡಿ. ದಯಮಾಡಿ ಆ ಬ- ಬಡ ರೈತರಿಗ ಒಂದು ನೋಟಿಫಿಕೇಶನ್ ತಕ್ಕೊಂಡು ಒಂದು ಕುಂತ್ಕೊಂಡು ಟೇಬಲ್ ಸಭೆ ಮಾಡಿ, ನಾವು ಬರ್ತೀವಿ. ಆ ಟೇಬಲ್ ಸಭೆಯಲ್ಲಿ ಗೊತ್ತಾಗತ್ತ. ಯಾಕಂದ್ರೆ ವಜಾ ಮಾಡಿದ್ದಾರೆ ಫಿಫ್ಟಿ ಸೆವೆನ್ ಫಿಫ್ಟಿ ತ್ರೀನ. ಆ ರೈ ನೀವೇ ಎ ಸಿ ಅವ್ರಿಗೆ ಒಂದು ಲೆಟರ್ ಹಾಕಿ. ನಾವು ಅವತ್ತು ಡಿ ಸಿ ಅವರ ಮೀಟಿಂಗ್ ಅಲ್ಲಿ ಮಾತಾಡ್ದು ಅದ ಸರ್, ಎಷ್ಟೋ ಜನ ರೈತರಂತ ನೀವು ಏನ್ ಮಾಡಿದ್ದಾರೆ ಅಂದ್ರೆ ಅದೇ ಫಿಫ್ಟಿ ಸೆವೆನ್ ಸುಮಾರು ಜನದ ವಜಾ ಮಾಡಿದ್ದಾರೆ. ಬರ್ಕೊಳ್ಳಿ ಸರ್, ಅದು ಫಿಫ್ಟಿ ಸೆವೆನ್ ವಜಾ ಮಾಡಿದ್ದಾರೆ. ಅದಕ್ಕೆ ನಾವ್ ಹೇಳೋದು ಡಿ ಸಿ ಅವ್ರಿಗೆ, ಸರ್ ಅದು ವಜಾ ಆಗಿದೆ, ಎ ಸಿ ಅವ್ರಿಗೆ ತಹಸೀಲ್ದಾರಿಂದ ಒಂದು ಲೆಟರ್ ಬರೆಸಿ ಅದನ್ನ. ಯಾಕಂದ್ರೆ ಇದು ಎ ಸಿ ಅವ್ರದ್ದು, ಡಿ ಸಿ ಅವ್ರದ್ದು, ತಹಸೀಲ್ದಾರ್ಗೆ ಪರ್ಸನಲ್ ಕೋರ್ಟ್ ಇದೆಯದ. ಏನ್ ಮಾಮೂಲಿ ಕೋರ್ಟ್ ಏನ್ ಬೇಕಾಗಿಲ್ಲ. ಪರ್ಸನಲ್ ಕೋರ್ಟ್ ಅನ್ನೋದು ಒಂದು ಇದೆ. ಆ ಪರ್ಸನಲ್ ಕೋರ್ಟ್ ಅಲ್ಲಿ ಒಂದ್ ನಾಲ್ಕು ಜನಕ್ಕೆ, ಐದು ಜನಕ್ಕೆ ನೀವು ಮಾಡ್ಬೋದು. ಆ ಅರ್ಜಿನ ವಿಲೇವಾರಿ ಮಾಡಿ ಆ ರೈತರಿಗೆ ನ್ಯಾಯ ಒದಗಿಸ್ಕೊಡಿ.